ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆಯ ಸದಸ್ಯರು ಹಾಗೂ ಸಕ್ರಿಯ ರಾಜಕಾರಣದಲ್ಲಿ ಸುಮಾರು 25 ವರ್ಷ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಿರುವಂತಹ, ಜೊತೆಗೆ ಇವರು ಈ ಭಾಗದ ಭಾರತೀಯ ಜನತಾ ಪಾರ್ಟಿಯ ವ್ಯವಸಾಯ ಸೇವಾ ಸಹಕಾರಿ ಸಂಘ ಆನೇಕಲ್ ಇದರಲ್ಲಿ 2 ಬಾರಿ ಅಧ್ಯಕ್ಷರಾಗಿ ಈಗ ಹಾಲಿ ಒಂದು ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಮಂಡಲ ಉಪಾಧ್ಯಕ್ಷರಾಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸಿದಂತಹ ಶ್ರೀಯುತ ಸೋಮಶೇಖರ್ ರೆಡ್ಡಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸೋಮಶೇಖರ್ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು 25 ವರ್ಷ ಆಯಿತು. ತಾವು ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು. ಆದ್ರೂ ಕೂಡ ತಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್.
ಸರ್, ನಾನು ಮೂಲತಃ ಇದೇ ಗ್ರಾಮದ ದಲ್ಲಿ ಹುಟ್ಟಿ ಬೆಳೆದಂತಹ ಮಗು. ನಾನು ಆ್ಯಕ್ಚುಲಿ ಬನಹಳ್ಳಿ ಗ್ರಾಮದಲ್ಲಿ ಜನಿಸಿ ನಾನು ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ರೀತಿಯ ಕೆಲಸ ಮಾಡ್ತಾ ಇದ್ದೀನಿ. ಹಾಗೂ ಚಂದಾಪುರ ಮತ್ತು ಬನಹಳ್ಳಿ ಎರಡೂ ಪುರಸಭೆಗಳಲ್ಲಿ ನನಗೆ ಒಡನಾಟ ಮೊದಲಿಂದನೂ ಇದೆ. ಆ ನಿಟ್ಟಿನಲ್ಲಿ ಮೊದಲಿಂದ ನಾನು ಎರಡೂ ಗ್ರಾಮ ಪಂಚಾಯಿತಿಗಳಲ್ಲಿ ನಾನು ಸಕ್ರಿಯವಾಗಿ ರಾಜಕಾರಣ ಮಾಡ್ತಾ ಬರ್ತಾ ಇದ್ದೀನಿ.
ಓಕೆ, ತಾವು ಭಾರತೀಯ ಜನತಾ ಪಾರ್ಟಿಯ ಒಂದು ಸಕ್ರಿಯ ಕಾರ್ಯಕರ್ತರು ಸರ್. ಪ್ರಥಮವಾಗಿ ಈ ಪುರಸಭೆಗೆ ತಾವು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀರಿ, ಹೇಗಿತ್ತು ಆವಾಗಿನ ಒಂದು ಅನುಭವ?
ನನಗೆ ಕಂಟೆಸ್ಟ್ ಮಾಡೋದಂದ್ರೆ ಮೊದಲಿಂದ ನನಗೆ ಬೊಮ್ಮಸಂದ್ರ ಪುರಸಭೆಯಲ್ಲಿ ಬನಹಳ್ಳಿ ಗ್ರಾಮದಲ್ಲಿ ಅನೇಕ ಮೆಂಬರ್ಗಳ ಜೊತೆ ಒಡನಾಟ ಇದ್ದು, ಅವರ ಒಂದು ಎಲೆಕ್ಷನ್ಗಳಲ್ಲಿ ನಾನು ಸಕ್ರಿಯವಾಗಿ ಮೊದಲಿಂದ ಪಾಲ್ಗೊಂಡು ಅವರ ಒಂದು ಗೆಲುವಿಗೆ ನಾನು ಬುನಾದಿ ಹಾಕುವ ಒಂದು ಅನುಭವದಿಂದ ಇದ್ದಿದ್ದರಿಂದ ನನ್ನ ಎಲೆಕ್ಷನ್ ನನಗೆ ಯಾವತ್ತೂ ಕಷ್ಟ ಅನಿಸ್ಲಿಲ್ಲ. ಚಂದಾಪುರ ಪುರಸಭೆಯಲ್ಲಿ ನನಗೆ ಭಾರತೀಯ ಜನತಾ ಪಕ್ಷ ನನಗೆ ಕರೆದು ನೀನು ಅಲ್ಲಿ ನಿಲ್ಲಬೇಕು ಅನ್ನೋ ರೀತಿಯಲ್ಲಿ ಬಿ ಫಾರಂ ಕೊಟ್ಟಾಗ ನನಗೊಂದು ರೀತಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ನಮ್ಮ ಪಕ್ಷ ಗುರುತಿಸಿ ಇವತ್ತು ಒಂದು ಜನ ಸೇವೆಗೆ ಒಂದು ಅವಕಾಶ ಕೊಟ್ಟಿರುವಾಗ ಯಾಕೆ ಬೇಡ ಅನ್ನಬಾರ್ದು ಅನ್ನೋ ರೀತಿಯಲ್ಲಿ ನಾನು ಅದನ್ನು ಈಸಿಯಾಗಿ ತಗೊಂಡು ನಾನು ಆ ಎಲೆಕ್ಷನ್ ಫೇಸ್ ಮಾಡಿ ಗೆದ್ದಿದ್ದೀನಿ.
ಓಕೆ, ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಆ ಪಕ್ಷಕ್ಕೆ ನೀನು ಸೇರ್ಬೇಕು ಅನ್ನೋ ಮನೋಭಾವ ನಮ್ಗೆ ಯಾಕೆ ಬಂತು ಸರ್?
ಇಲ್ಲ, ನನಗೆ ನಾನು ಪ್ರಪ್ರಥಮ ಓಟ್ ಹಾಕಿದ್ದೆ ನಾನು ಭಾರತೀಯ ಜನತಾ ಪಕ್ಷಕ್ಕೆ.
ಓಕೆ,
ಯಾಕಂದರೆ ನನಗೆ ಅವತ್ತಿಂದ ನಮ್ಮ ಹುಡುಗರ ಟೀಮ್ ಏನಿತ್ತು, ನಾವೆಲ್ಲ ಆವಾಗಿಂದನೂ ಆ ಪಕ್ಷ ಅಂದರೆ ಅವತ್ತಿಂದ ನಮಗೆ ತುಂಬ ಅಭಿಮಾನ.
ಒಂದು ಅಭಿಮಾನ.
ಹಂಗಾಗಿ ನಾವು ಅಲ್ಲಿ ಮುಖ್ಯವಾಗಿ ನಾವು ಅಭ್ಯರ್ಥಿಗಳು ನೋಡ್ತಾ ಇಲ್ಲ, ಪಕ್ಷ ನೋಡಿ ನಾವು ಆವತ್ತಿಂದನೂ ಆ ವಿಚಾರವಾಗಿ ನಾವು ಹೆಮ್ಮೆಯಾಗಿ ಕೆಲಸ ಮಾಡ್ತಾ ಬಂದ್ವಿ.
ಚರ್ಚೆ ಮಾಡುವುದು ತಾವು ಹೇಳ್ತಿದ್ವಿ, ಶ್ರೀಯುತ ಎಲ್.ಕೆ. ಅಡ್ವಾಣಿ ಅವರು ಒಂದು ರಥಯಾತ್ರೆಯನ್ನು ಪ್ರಾರಂಭ ಮಾಡಿದ್ರು ಸರ್.
ತಾವು ತುಂಬಾ ಅಂತಂದ್ರೆ ದೈವ ದೇವಸ್ಥಾನಗಳಲ್ಲಿ ಒಂದು ಪಕ್ಷದ ಒಲವಿನ ಬಗ್ಗೆ, ಅದ್ರ ಬಗ್ಗೆ ಕಾಯ್ದೆ ಇಲ್ಲ, ಅದ್ರ ಬಗ್ಗೆ ಹೇಳಿ ಸರ್.
ಇಲ್ಲ, ನಮ್ಗೇನಂದ್ರೆ ನಾವು ಅವಾಗ ಚಿಕ್ಕ ಹುಡುಗರು ಹೇಳ್ಬೇಕಂದ್ರೆ ಎಲ್ ಅಡ್ವಾಣಿಜಿಯವರ ಒಂದು ರಥಯಾತ್ರೆ ನಮ್ಗೆ ಅವಾಗ ಅತ್ತಬೆಲೆಯಿಂದ ಚಂದಾಪುರ ಬರ್ತಾರಂದ್ರೆ ನಾವು ರಾತ್ರಿಯೆಲ್ಲ ಕಾದು ಆ ರಥಯಾತ್ರೆ ಯಾವ ರೀತಿ ಬರುತ್ತೆ ಒಂದು ಸಂಭ್ರಮ ನೋಡೋದಕ್ಕೆ ಅವತ್ತು ಖುಷಿ ಪಟ್ವಿ.
ಹಾ. ಓಕೆ ಓಕೆ.
ಯಾಕಂದ್ರೆ ಒಂದು ಕಡೆ ಒಂದು ಹಿಂದುತ್ವ, ಒಂದು ಕಡೆ ರಾಮ ಅನ್ನೋ ಒಂದು ದೈವ ಭಕ್ತಿ ನಮ್ಮಲ್ಲೂ ಆ ಹುಡುಗರಾಗಿದ್ದಾಗಲೇ ನಮ್ಗೆ ಆ ಒಂದು ಬೆಳವಣಿಗೆ ನಮ್ಮಲ್ಲಿ ಇತ್ತು.
ಹ್ಮ್. ಹಾ. ಓಕೆ.
ಅವರು ಹಾಕಿದ ಒಂದು ಬುನಾದಿ ಇವತ್ತು ಹೆಮ್ಮರವಾಗಿ ಬೆಳೆದು ಅವರ ಒಂದು ದೈವಶಕ್ತಿ ಇವತ್ತು ಇಡೀ ಭಾರತ ದೇಶಕ್ಕೆ ಅವರು ಅಂತ ಕೊಟ್ಟಂತ ಒಂದು ಕೊಡುಗೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹಾ. ಹಾ.
ಯಾಕಂದ್ರೆ ಅವರ ಒಂದು ಆ ಹಿಂದುತ್ವನ ಉಳಿಸ್ಬೇಕಾದ್ರೆ, ಆ ರಾಮನ ಒಂದು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಇವತ್ತು ಅವರ ಒಂದು ಹಾಕಿದಂತ ಒಂದು ಫೌಂಡೇಶನ್ ಅಂತಾನೆ ಹೇಳ್ಬೋದು.
ಹಾ. ನಿಜ ಸರ್, ನಿಜ ನಿಜ. ಅಂದ್ರೆ ಒಂದು ದಶಕಗಳ ಕನಸಾಗಿತ್ತು ಅದು.
ಆ ಒಂದು ಫೌಂಡೇಶನ್ ದಶಗಳ ಕನಸಾಗಿತ್ತು.
ಹಾ.
ಅವರ ಒಂದು ಧ್ಯೇಯ ಏನಾಗಿತ್ತು ಅಂದ್ರೆ ಈ ದೇಶವನ್ನು ಒಂದು ರಾಮರಾಜ್ಯ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವತ್ತು ರಥಯಾತ್ರೆ ಕೈಗೊಂಡು ಅವರ ಒಂದು ಕನಸನ್ನ ನಮ್ಮ ಮೋದಿಜಿಯವರ ಒಂದು ಕಾಲದಲ್ಲಿ ನೆರವೇರಿದೆ ಅಂದ್ರೆ ನಮ್ಗೆ ಅದಕ್ಕಿಂತ ಹೆಮ್ಮೆ ಇನ್ನೊಂದಿಲ್ಲ.
ಹಾ. ತುಂಬಾ ಸಂತೋಷ ಸರ್. ಜನ ಹೇಳ್ತಿದ್ದಾರೆ ಅಂದ್ರೆ ನಾವು ಕೇಳ್ಪಟ್ಟಿವಿ ಈ ಭಾಗದಲ್ಲಿ ಒಳ್ಳೆಯ ಒಂದು ಕೆಲಸಗಾರರು ಕೂಡ ತಾವು ಚಂದಾಪುರದ ಪುರಸಭೆಯ ಸದಸ್ಯರಾಗಿ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ?
ಸರ್, ನಾನು ಆಕ್ಚುಲಿ ಮೊದಲಿಂದನೂ ಯಾವುದೇ ಒಂದು ಕೆಲಸ ಮಾಡ್ತೀನಿ ಅಂದರೆ ಅದು ನಿಷ್ಠೆಯಿಂದ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡೋದು ನನ್ನ ಒಂದು ಹ್ಯಾಬಿಟ್.
ಓಕೆ. ಹ್ಮ್ ಹ್ಮ್
ಅದೇ ರೀತಿ ನನಗೆ ಒಂದು ಚಂದಾಪುರದಲ್ಲಿ ನನಗೆ ಒಬ್ಬ ಪುರಸಭೆ ಸದಸ್ಯನಾಗಿ ಅವಕಾಶ ಸಿಕ್ಕಿರೋದ್ರಿಂದ ಮೊದಲು ನನ್ನ ಚಂದಾಪುರ ಪುರಸಭೆ, ಅದರ ಜೊತೆಯಲ್ಲಿ ನನ್ನ ವಾರ್ಡ್ಗೆ ನಾನು ಅತ್ಯಂತ ಹೆಚ್ಚಾಗಿ ನಾನು ಮಹತ್ವ ಕೊಡೋದು ನನ್ನ ಧರ್ಮ.
ಹ್ಮ್ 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 ಹ್ಮ್
ಆ ನಿಟ್ಟಿನಲ್ಲಿ ಚಂದಾಪುರ ಪುರಸಭೆಯಲ್ಲಿ ಎಲ್ಲರಂತೆ ನಾನು ಸ್ವಲ್ಪ ಒಡನಾಟ ಇಟ್ಟುಕೊಂಡು, ಎಲ್ಲ ಸದಸ್ಯರಲ್ಲಿ ಒಡನಾಟ ಇಟ್ಟುಕೊಂಡು ನನ್ನ ಒಂದು ವಾರ್ಡ್ಗೆ ನಾನು ಅತ್ಯಂತ ಎಲ್ಲ ಬೇರೆ ವಾರ್ಡಿಗಿನ ಅತ್ಯಂತ ಹೆಚ್ಚು ಅನುದಾನವನ್ನು ತಗೊಬಂದು ನಾನು ಕೆಲಸ ಇವತ್ತು ಮಾಡ್ತಾ ಇದ್ದೀನಿ, ಮುಂದೆನೂ ಮಾಡ್ತೀನಿ.
ಹ್ಮ್ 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 ಹ್ಮ್. ಓಕೆ. ಇದೆಲ್ಲ ಹೇಗ್ ಸಾಧ್ಯ ಅಂತ ಸರ್?
ನಾವು ಯಾವುದೇ ಒಂದು ವರ್ಕ್ ಕೆಲಸ ಮಾಡಬೇಕಾದ್ರೆ ಆ ವರ್ಕ್ಗಳಲ್ಲಿ ನಾವು ಪಕ್ಷ ಅನ್ನೋದು ನೋಡೋದಿಲ್ಲ.
ಹಾ. ಹಾ.
ಪಕ್ಷಾತೀತವಾಗಿ ಎಲ್ಲ ವಾರ್ಡ್ಗಳಿಗೂ ಏನು ಪ್ರಾಮುಖ್ಯತೆ ಕೊಡ್ತೀವೋ ಪ್ರತಿಯೊಂದು ವಾರ್ಡ್ಗೂ ನಾವು ಎಲ್ಲರ ಜೊತೆಯಲ್ಲಿ ಒಡನಾಟ ಇಟ್ಟು ನಾವು ಆ ಪ್ರಾಮುಖ್ಯತೆಯಿಂದ ನಾವು ಕೆಲಸ ಮಾಡ್ಕೊತಾ ಇರ್ಬೇಕಾದ್ರೆ ಕೆಲವೊಂದು ವಾರ್ಡ್ಗಳು ಚಿಕ್ಕ ವಾರ್ಡ್ಗಳಾಗಿರೋದ್ರಿಂದ ಅಲ್ಲಿ ಕೆಲಸ ಸ್ವಲ್ಪ ಕಮ್ಮಿ ಇರೋದ್ರಿಂದ ಅಂಥ ಸದಸ್ಯರನ್ನ ನಾವು ಮನಗೊಟ್ಟು ಅವರ ಒಂದು ವಿಶ್ವಾಸ ಪಡೆದು ಅವರ ಅನುದಾನವನ್ನು ನಾನು ಪಡೆದು ಅತಿ ಹೆಚ್ಚಾಗಿ ನಾನು ಅನುದಾನ ಪಡೆಯೋದಕ್ಕೆ ನನಗೊಂದು ಅವಕಾಶ ಸಿಗ್ತಾ ಇದೆ.
ಓಕೆ. ಹ್ಮ್ ಹ್ಮ್. ಹಾ.
ಆ ನಿಟ್ಟಿನಲ್ಲಿ ಇಡೀ ನಮ್ಮ ಚಂದಾಪುರ ಪುರಸಭೆ ಸದಸ್ಯರು ನನಗೆ ಅದಕ್ಕೆ ಕೋಪರೇಷನ್ ಕೊಡ್ತಾ ಇದ್ದಾರೆ. ಯಾಕಂದರೆ ಅತ್ಯಂತ ದೊಡ್ಡ ವಾರ್ಡು, ಮೊದಲಿಂದ ಕೆಲಸ ಆಗಲಿಲ್ಲ, ಕೆಲಸ ಆಗಲಿ ಅವರ ವಾರ್ಡಲ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಸದಸ್ಯರು ಸಹ ನನಗೆ ಅದರಲ್ಲಿ ಬಲ ಕೊಡ್ತಾ ಇದ್ದಾರೆ.
ವಾರ್ಡ್ ಅಂದ್ರೇನೆ ಕೆಲಸ ಅಂದ್ರೇನೆ ತುಂಬಾ ಕಾಳಜಿ ಸರ್. ಈಗ ಕುಡಿಯೋ ನೀರಿರ್ಬೋದು, ಜೊತೆಗೆ ಒಂದು ಪೌರ ಕಾರ್ಮಿಕರು ಒಂದೇನೋ ತ್ಯಾಜ್ಯವನ್ನ ಒಂದು ಕಸವನ್ನ ವಿಲೇವಾರಿ ಮಾಡ್ತಾರೆ, ಅವ್ರ ಬಗ್ಗೆನೂ ತುಂಬಾ ಕಾಳಜಿ ವಹಿಸಿ ಕೆಲಸ ಮಾಡ್ತಾರೆ. ಇದ್ರ ಎಲ್ಲದರ ಅಂದ್ರೆ ಗುಟ್ಟೇನು ಸರ್ ವಿಶೇಷವಾಗಿ?
ಸರ್, ನನಗೆ ಗುಟ್ಟು ಅಂದರೆ ಯಾವ್ದು ಆಗಲ್ವೋ ಅದನ್ನು ಮಾಡೋದೇ ನನಗೆ ಒಂದು ನನ್ನ ಇಂಟ್ರೆಸ್ಟ್.
ಓಕೆ.
ಯಾವ್ದು ಆಗಲ್ಲ ಅದನ್ನು ಮಾಡಿ ಚಾಲೆಂಜಿಂಗ್ ತಗೊಂಡು ಮಾಡೋದು ಒಂದು ನಿಟ್ಟು.
ಚಾಲೆಂಜ್ ಆಗಿ ತಗೊಂಡು ಮಾಡೋದು. ಓಕೆ.
ಆ ಚಾಲೆಂಜಿಂಗ್ ತಗೊಂಡಾಗ ಏಳು ಬೀಳುಗಳು ಎಲ್ಲ ಬರುತ್ತೆ, ಕೆಟ್ಟದ್ದು ಬರುತ್ತೆ, ಒಳ್ಳೆಯದು ಬರುತ್ತೆ. ಆದರೆ ಅದನ್ನು ಸಮಾಧಾನವಾಗಿ ಒಂದು ಪೇಷನ್ಸ್ ಆಗಿ ನಾನು ನಿಧಾನಗತಿಯಲ್ಲಿ ಯಾರು ಏನೇ ಅನ್ನಲಿ ಒಂದು ಕಿವಿಯಲ್ಲಿ ಕೇಳಿ ಒಂದು ಕಿವಿಯಲ್ಲಿ ಬಿಟ್ಟು ನಾನು ಆ ಕೆಲಸ ಯಾವ ರೀತಿ ಸಕ್ಸಸ್ ಮಾಡಬೇಕು ಆ ದೃಷ್ಟಿನಲ್ಲಿ ಯಾರು ಏನೇ ಅಂದರೂ ಅದನ್ನು ಸಮಾಧಾನವಾಗಿ ತಗೊಂಡು ನಾನು ಕೆಲಸ ಮಾಡೋದ್ರಿಂದ ಅದು ನಿಧಾನವಾದರೂ ಅದು ಕೆಲಸ ಸಾಧನೆ ಆಗೇ ಆಗುತ್ತೆ ಅನ್ನೋದು ನನಗೆ ಗ್ಯಾರಂಟಿ.
ಓಕೆ. ರಾಜಕೀಯ ಮತ್ತೆ ಸಹಕಾರಿ ರಂಗ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಸಹಕಾರಿ ರಂಗದಲ್ಲೂ ಗುರುತಿಸಿಕೊಂಡಿದ್ದೀರಿ. ವ್ಯವಸಾಯ ಸೇವಾ ಸಹಕಾರಿ ಸಂಘ ಆನೇಕಲ್, ಇಲ್ಲಿ 2 ಬಾರಿ ಅಧ್ಯಕ್ಷರಾಗಿ ಕೂಡ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ. ಅಲ್ಲಿ ರೈತರಿಗೆ ಏನೆಲ್ಲ ಒಂದು ಅನುಕೂಲಕರ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ?
ಸರ್, ನಾನು ರಾಜಕೀಯದಲ್ಲಿ ಪ್ರಥಮವಾಗಿ ನಾನು ಇಷ್ಟಪಟ್ಟಂತಹ ಜಾಗ ಅಂದರೆ ಸೇವಾ ಸಹಕಾರ ಸಂಘ.
ಓಕೆ.
ಯಾಕಂದರೆ ಅಲ್ಲಿ ನನಗೆ ಅಲ್ಲಿ ಹೋದಾಗ ನನಗೆ ನಮ್ಮ ತಂದೆಯವರು ಸಹ ಅಲ್ಲಿ 2 ಬಾರಿ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಅವರು ಸಹ ಸಹಕಾರ ಸಂಘದಲ್ಲಿ ಗುರುಸ್ಕೊಂಡು ಒಂದು ತಾಲೂಕಲ್ಲಿ ಒಂದು ಹೆಸರನ್ನು ಪಡೆದಿದ್ರು. ಅಂಥ ಜಾಗದಲ್ಲಿ ನನಗೆ ಅವಕಾಶ ನಮ್ಮ ಪಾರ್ಟಿ ಕೊಟ್ಟಾಗ ನಾನು ತುಂಬ ಹೆಮ್ಮೆ ಪಟ್ಟೆ. ಯಾಕಂದರೆ ನಮ್ಮ ತಂದೆಯವರ ಹುತ್ತು ಬಂದಂಥ ಒಂದು ಜಾಗದಲ್ಲಿ ನನ್ನ ಕೊಡಿಸ್ತಾ ಇದ್ದಾರಲ್ಲ ನಮ್ಮ ಪಕ್ಷ ಅಂತ ನಾನು ಪ್ರಪ್ರಥಮವಾಗಿ ನಮ್ಮ ಪಕ್ಷಕ್ಕೆ ಧನ್ಯವಾದ ಹೇಳಿ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ.
ಯಾಕಂದ್ರೆ ತುಂಬಾ ಒಳ್ಳೆ ಅನುಭವ ಸರ್.
ಯಾಕಂದರೆ ನನಗೇನಾಗಿದೆ ಅಂದರೆ ಅಲ್ಲಿ ಅವರ ಒಂದು ಅನುಭವ, ಅವರ ಒಂದು ಇಷ್ಟೇ, ನಾನು ಮೊದಲಿಂದನೂ ಸ್ವಲ್ಪ ಅಲ್ಲಿ ಟಚ್ಚಿದ್ದರಿಂದ ನಾನು ಅದನ್ನು ಈಸಿಯಾಗಿ ತಗೊಂಡು ನಮ್ಮ ಸಹಕಾರ ಸಂಘ ಒಂದು ಟೀಮು ಅಲ್ಲೂ ಹೇಗೆ ಅಂದರೆ ನಾವು ಒಂದು ಸಿಟ್ಟಿಂಗ್ ಫೀಸ್ ಸಹ ಇವತ್ತಿಗೂ ತಗೊಂಡು ನಮಗೆ ಕೆಲಸ ಮಾಡಿದವರಲ್ಲ.
ಓಕೆ.
ಅಲ್ಲಿ ನಮ್ಮ ಸ್ವಂತ ದುಡ್ಡಲ್ಲಿ ಕಾಫಿ ಕುಡಿದು ನಮ್ಮ ಬ್ಯಾಂಕನ್ನು ಬೆಳೆಸಿದರು.
ಓಕೆ.
ಪ್ರಪ್ರಥಮವಾಗಿ ಅಲ್ಲಿ ಬಾಡಿಗೆ ಜಾಗ ಇತ್ತು.
ಹಾ.
ಸುಮಾರು 15 ವರ್ಷಗಳ ಹಿಂದೆ ನಮ್ಮ ತಂದೆಯವರ ಒಂದು ಕನಸೇನಾಗಿತ್ತು, ಅಲ್ಲಿ ಏನಾದರೂ ಮಾಡಿ ಒಂದು ಸ್ವಂತ ಬಿಲ್ಡಿಂಗ್ ಕಟ್ಟಬೇಕು ಅಂತ ಪ್ರಥಮ ಸುಬ್ಬಣ್ಣವರು ಮತ್ತು ನಮ್ಮ ರಾಮಯ್ಯನವರು, ನಮ್ಮ ತಂದೆಯವರು, ಅವರ ಇಬ್ಬರ ಒಂದು ಕನಸು.
ಹಾ. ಓಕೆ. ಹ್ಮ್.
ಅವರ ಕಾಲದಲ್ಲಿ ಒಂದು ಫ್ಲೋರ್ ಬಿಲ್ಡಿಂಗ್ ಹಾಕಿದ್ರು. ಅವಾಗ ಸ್ವಂತ ಕಟ್ಟಡ ಆಯಿತು.
ಹ್ಮ್.
ಎರಡನೇ ಅಂತಸ್ತು ನಮ್ಮ BJ ಆಂಜಿನಪ್ಪನವರು ಮತ್ತು ಮಂಗಳೂರು ಆಂಜಿನಪ್ಪನವರು ಇಬ್ಬರು ಒಂದು ಒಡನಾಟದಲ್ಲಿ ನಾನು ಅವರ ಜೊತೆಯಲ್ಲಿ ಜಾಯ್ನ್ ಆದೆ.
ಓಕೆ.
ಜಾಯ್ನ್ ಆದಾಗ ಅಲ್ಲಿ ಮತ್ತೆ ಇನ್ನೊಂದು ಬಿಲ್ಡಿಂಗು ಇನ್ನೊಂದು ಫ್ಲೋರ್ ಕಟ್ಟಬೇಕು ಅಂದ್ವಿ. ನಮ್ಮ ಬ್ಯಾಂಕಿನ ಒಂದೇ ಒಂದು ರೂಪಾಯಿ ದುಡ್ಡಿಲ್ಲದೆ ನಮ್ಮ ಜನಗಳ ಸಹಕಾರ ಮತ್ತು ರೈತರ ಸಹಕಾರದಿಂದ ಅನುದಾನಗಳಿಂದ ನಾವು ಬಿಲ್ಡಿಂಗ್ ಕಟ್ಟಿದ್ವಿ.
ಹಾ. ಓಕೆ. ಓಕೆ. ಓಕೆ.
ಮೊನ್ನೆ ಹಿಂದೆ ಎರಡನೇ ಬಾರಿ ನಾವು ಕಂಟೆಸ್ಟ್ ಮಾಡಿ ನಾನು ನಿರ್ದೇಶಕನಾದ್ಮೇಲೆ ಇದೇ ಟೀಮು ಕಂಟಿನ್ಯೂ ಆಯಿತು.
ಹಾ. ಹಾ.
ಆಂಜಿನಪ್ಪನವ್ರು ಇರ್ಬೋದು, BJ ಆಂಜಿನಪ್ಪನವ್ರು ಇರ್ಬೋದು, ಆಂಜಿನಪ್ಪನವ್ರು ಇರ್ಬೋದು, ನಾವಿರ್ಬೋದು, ಪಾರ್ತಪ್ಪನವರು, ಅನೇಕ ಹಿರಿಯರ ಒಂದು ಸಮ್ಮುಖದಲ್ಲಿ ಏನಾದರೂ ಮಾಡಿ ಇನ್ನೊಂದು ಬಿಲ್ಡಿಂಗ್ ಇನ್ನೊಂದು ಫ್ಲೋರ್ ನಮ್ಮ ಪೀರಿಯಡಲ್ಲಿ ಕಟ್ಟೋಣ ಅಂತ ಒಂದು ಚಾಲೆಂಜಿಗೆ ತೊಗೊಂಡ್ವಿ.
ಹ್ಮ್.
ಒಬ್ಬೊಬ್ರು ಪೀಡಲ್ಲಿ ಒಂದೊಂದಾಗಿದೆ, ನಮ್ಮ ಪೀಡಲ್ಲಿ ಒಂದಾಗಲಿ ಅನ್ನೋ ಒಂದು ಚಾಲೆಂಜ್ ತಗೊಂಡ್ವಿ.
ಓಕೆ. ಹಾ.
ಲಾಸ್ಟ್ ಇಡೀ ಡೈರೆಕ್ಟರ್ಗಳು ಸ್ವಂತ ಬಂಡವಾಳದಿಂದ, ಮತ್ತು ನಮ್ಮ MLC Dayananda Reddy ಅವರು ಅವಾಗ ದಯಾನಂದ MLC ಅವರಾಗಿದ್ದರು, ಅವರ ಅನುದಾನ ಹೋಗಿ ನಾನು ಅಧ್ಯಕ್ಷನಾಗಿ ಅವ್ರ ಮನೆಗೆ ಹೋಗಿ ಅನುದಾನ ಕೇಳಿದ್ವಿ.
ಹ್ಮ್.
ಅವರು ಸಹ ನಮಗೆ 5 ಲಕ್ಷ ಅನುದಾನ ಕೊಟ್ಟರು.
ಓಕೆ.
ಅವತ್ತು ನಮ್ಮ ಹಿರಿಯರಾದ ಪಾರ್ಥಪ್ಪನವರು ಕಾಂಗ್ರೆಸ್ ಪಕ್ಷದಲ್ಲಿ ನಿರ್ದೇಶಕರಾಗಿದ್ದರು. ಅವರ ಒಂದು ಮುಖಾಂತರ ನಮ್ಮ MLA ಶಿವಣ್ಣವ್ರನ್ನೂ ಸಹ ಬಿಟ್ಟಿಲ್ಲ.
ಓಕೆ.
ನಾವು ಅವ್ರನ್ನೂ ಸಹ ಪಕ್ಷಾತೀತವಾಗಿ ನಮಗೆ ನಮ್ಮ ಬ್ಯಾಂಕಿಗೆ, ರೈತರ ಬ್ಯಾಂಕು, ಈ ರೈತರ ಬ್ಯಾಂಕಿಗೆ ಒಂದು ನಿಮ್ದು ಅನುದಾನ ಬೇಕು ಅಂದಾಗ ಅವರು ಸಹ 10 ಲಕ್ಷ ಅನುದಾನ ಅವತ್ತು ಆ ಬ್ಯಾಂಕಿಗೆ ಪಡ್ಕೊಂಡಿದ್ವಿ.
ಓಕೆ.
ನಾನು ಅದನ್ನು ಹೇಳೋದು, ನಾವು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡಬೇಕಾದ್ರೆ ನಾವು ಯಾವುದೇ ಪಕ್ಷ ಆದರೂ ಅದು ಎಲ್ಲ ಪಕ್ಷಗಳ ಜೊತೆಯಲ್ಲಿ ಒಡನಾಟ ಇಟ್ಟು ನಾವು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡೋದಕ್ಕೆ ನಾವು ನಿಟ್ಟಿನಲ್ಲಿ ಅಲ್ಲೂ ಸಹ ಮೂರನೇ ಅಂತಸ್ತು ಕಟ್ಟಿ ಈಗ ಸುಮಾರು 1.5 ಲಕ್ಷ.
ಅಂದ್ರೆ ಯಾವುದೇ ಭೇದ ಭಾವ ಇಲ್ಲ, ಇದೊಂದು ತಮ್ಮ ವಿಶೇಷ ಗುಣ.
ಅಲ್ಲ ಅಲ್ಲ ನಮ್ಮ ಇಡೀ ಬಾಡಿನೇ ಅದೇ ಥರ ಇದೆ.
ಜನರಿಗೆ ಒಳ್ಳೇದಾಗಬೇಕಂತಂದ್ರೆ ಎಲ್ಲರ ಹಾ. ಹಾ ಹಾ.
ನಮ್ಮ ಬಾಡಿ ನಾವು ಏನು 13 ಜನ ಡೈರೆಕ್ಟರ್ಗಳಿದ್ದೀವಿ, 13 ಜನನೂ ಸಹ ನಾವು ಒಮ್ಮತದಲ್ಲಿ ನಾವು ಕೂತು ಮಾತಾಡಿ ಈ ರೀತಿ ಹೋಗ್ಬೇಕು ಅಂತ ಆದಾಗ ಎಲ್ಲರ ಒಮ್ಮತದ ಮೇರೆಗೇನೆ ನಾವು ಕೆಲಸ ಮಾಡ್ತಾ ಇರೋದು.
ಓಕೆ.
ನಮ್ಮ ಒಂದು ಒಬ್ಬರ ಡಿಸಿಷನ್ ಇರೋದಿಲ್ಲ, ಎಲ್ಲರ ಸಹಕಾರ ಪಡೆದು ಎಲ್ಲಿ ನಮಗೆ ಡೆವಲಪ್ಮೆಂಟ್ಗೆ ಸರ್ಕಾರದ ಅನುದಾನ ಇರ್ಬೋದು, ಯಾರ ಜನರ ಸೇವೆ ಇರ್ಬೋದು ಸಿಕ್ಕಿದೆ ಅಂದ್ರೆ ನಾವು ಅಲ್ಲಿ ಅವ್ರ ಮನೇಲಿ ಒಂದು ಕಾಪಿ ಕೊಡ್ದು ನಾವು ಅನುದಾನವನ್ನು ಪಡೆದು ಅದು ಡೆವಲಪ್ಮೆಂಟ್ಗೆ, ಯಾಕಂದ್ರೆ ಒಬ್ಬ ರೈತರ ಒಂದು ಕಾಳಜಿ ನಮ್ಮ ಮೊದಲಿಂದ ಇದೆ.
ಹಾ.
ಆ ಕಾಳಜಿಗೋಸ್ಕರ ಇವತ್ತು 1.5 ಲಕ್ಷ ರೂಪಾಯಿ ಬಾಡಿಗೆನೂ ಬರೋಂಗೆ ನಮ್ಮ ಬ್ಯಾಂಕಿಗೆ ದಾರಿ ಮಾಡಿಕೊಟ್ಟು ನಾವು ನನ್ನ ಪೀರಿಯಡಲ್ಲಿ ಎರಡು ಸಹ ಅಧ್ಯಕ್ಷನಾಗಿ ಅನೇಕ ರೈತರಿಗೆ ನಾನು ಕರೆದು ಸಾಲ ಕೊಟ್ಟಿದ್ದೀನಿ. ಯಾಕಂದರೆ ಅವ್ರ ಮನೆಗಳಲ್ಲಿ ಹೋಗಿ ಒಡನಾಟ ಮೊದಲಿಂದ ನನಗೆ ತಾಲೂಕು ಲೆವೆಲಲ್ಲಿ ರೈತರೆಲ್ಲ ಟಚ್ ಇದ್ದಿದ್ದರಿಂದ ಆ ಒಡನಾಟದಲ್ಲಿ ನಾನು ಕರೆದು 3% ಬಡ್ಡಿ ದರದಲ್ಲಿ ನಾವು ಸಾಲ ಕೊಡ್ತೀವಿ. ಯಾಕಂದರೆ ಯಾವುದೇ ಬ್ಯಾಂಕಲ್ಲೂ 3% ಬಡ್ಡಿಗೆ ಸಿಗೋದಿಲ್ಲ.
ಸಿಗಲ್ಲ ಸರ್. ಹಾ.
ಅದಕ್ಕಾಗಿ ರೈತರಿಗೆ ಅನುಕೂಲ ಆಗಲಿ ಅಂತ ನಮ್ಮಲ್ಲಿ ನಬಾರ್ಡಿಂದ ಬರುವಂಥ ಸ್ಕೀಮ್ ಎಷ್ಟು ಬರುತ್ತೋ ಅಷ್ಟನ್ನೂ ಸಹ ಯುಟಿಲೈಸ್ ಪ್ರತಿ ವರ್ಷನೂ ನಾವು 1 ರೂಪಾಯಿ ವಾಪಸ್ ಕಳಿಸದೆ ನಾವು ರೈತರಿಗೆ ಸಾಲ ಕೊಟ್ಟಿದ್ದೀವಿ.
ಹಾ. ಓಕೆ. ಓಕೆ. ಮತ್ತೆ ಸಾಲ ಮನ್ನಾ ಸ್ಕೀಮ್ ಅನ್ನು ಕೂಡ ಅವರಿಗೆ ಮನವರಿಕೆ ಮಾಡಿ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀರಿ.
ಯಡಿಯೂರಪ್ಪಜಿ ಕಾಲದಲ್ಲಿ ನಮ್ಗೇನಂದ್ರೆ ಬಡ್ಡಿ ಮನ್ನಾ ಸ್ಕೀಮ್ ಬಂತು. ಅದರಲ್ಲಿ ಏನಂದ್ರೆ ಅಸಲು ಕಟ್ಟಿದಾಗ ಸುಮಾರು ವರ್ಷಗಳಿಂದ ಅನೇಕ ರೈತರಲ್ಲಿ ಪಾಪ ಸುಮಾರು ನನಗೆ ಗೊತ್ತಿರೋ ಪ್ರಕಾರ ಸುಮಾರು 72 ಜನ ರೈತರಿಗೆ ನಾನು ಇಂಡೈರೆಕ್ಟ್ ಆಗಿ ನಾನು ಯಡಿಯೂರಪ್ಪಜಿಯ ಒಂದು ಸ್ಕೀಮ್ ಯುಟಿಲೈಸ್ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀನಿ.
ಓಕೆ. ಹಾ. ಹಾ. ಹ್ಮ್. ಓಕೆ.
ಯಾಕಂದರೆ ಪ್ರತಿಯೊಂದು ಮನೆಗೆ ನಾನು ಅಧ್ಯಕ್ಷನಾಗಿ ಆ ಟೈಮಲ್ಲಿ ಕೊರೋನಾ ಇತ್ತು.
ಹ್ಮ್. ಹಾ.
ಕೊರೋನಾ ಇದ್ದರೂ ಸಹ ಅದನ್ನ ಚಾಲೆಂಜಿಂಗ್ ತಗೊಂಡು ಓಪನ್ ಆಗಿ ಹೇಳ್ತೀನಿ, ನಾನು ಮನೆಗಳಿಗೆ ಹೋಗಿದ್ದೀನಿ. ಮನೆಗಳಿಗೆ ಹೋಗಿ ಆ ಟೈಮ್ಗೆ ಹಣ ಕಟ್ಟಿಸಿ ನಾನು ಸುಮಾರು 65 ಲಕ್ಷ ರೂಪಾಯಿಗಳು ನಾನು ನಮ್ಮ ತಾಲೂಕಿನ ರೈತರಿಗೆ ಸರ್ಕಾರದಿಂದ ಬಡ್ಡಿ ಮನ್ನಾ ಸ್ಕೀಮಲ್ಲಿ ಬಡ್ಡಿ ಮನ್ನಾ ಮಾಡಿಸಿ ಅದನ್ನು ನಮ್ಮ ಬ್ಯಾಂಕ್ ಯುಟಿಲೈಸು, ನಮ್ಮ ಬ್ಯಾಂಕ್ ಒಂದು ಬೆಳವಣಿಗೆಗೂ ಅದು ಬುನಾದಿ ಆಯಿತು. ಅಂಥ ಸಂದರ್ಭದಲ್ಲಿ ನಾನು ಆನೆಸ್ಟಾಗಿ ಪ್ರತಿ ರೈತರ ಮನೆಗೆ ಹೋಗಿ ನಾನು ಜವಾಬ್ದಾರಿ ತಗೊಂಡು ಕೆಲಸ ಮಾಡಿ ಅವರ ಬಡ್ಡಿ ಸಾಲ ಮುಕ್ತರಾಗಿ ಮಾಡಿ ಅವರನ್ನೇ ನಾನು ಕರೆದು, ನಾನೇ ಫೋನ್ ಮಾಡಿ ಕರೆದು ಅವರಿಗೆ ಆ ರೆಕಾರ್ಡ್ಸ್ ಏನಿದೆ ಅದನ್ನೆಲ್ಲ ವಾಲಂಟ್ರಿಗೆ ನಾನೇ ಅವ್ರ ಮನೆಗೆ ತಲುಪ್ಸಂಗೆ ಮಾಡಿದ್ದೀನಿ.
ಭಾರತೀಯ ಜನತಾ ಪಾರ್ಟಿಯ ಆನೇಕಲ್ ಮಂಡಲ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದರು. ಪಕ್ಷದ ಸಂಘಟನೆ ಎಲ್ಲ ಯಾವ ತರ ನಡೀತದೆ?
ಇಲ್ಲ, ಪಕ್ಷ ಸಂಘಟನೆ ನಮ್ಮ KV ಶಿವಪ್ಪನವರು ಆ ಟೈಮಲ್ಲಿ ಅಧ್ಯಕ್ಷರಾಗಿದ್ದರು. ನಾವು ಅವರ ಜೊತೆಯಲ್ಲಿ ಉಪಾಧ್ಯಕ್ಷರಾಗಿ ನಾವು ಅವರ ಜೊತೆಯಲ್ಲಿ ತುಂಬ ಅವರಿಂದ ನಾವು ಕಲಿತಂಥ ವಿದ್ಯೆ ಅನೇಕ ಇದೆ. ಯಾಕಂದರೆ ನಾವು ನನ್ನ ರಾಜಕೀಯ ಗುರುಗಳಂದರೆ ಎನ್ ಸ್ವಾಮಿ ಅವರೇ ನನಗೆ. ಆನಂತರ ಶಿವಪ್ಪರು ಇರ್ಬೋದು, ಅಂಜನಪ್ಪನವ್ರು ಇರ್ಬೋದು, ಬಸಣ್ಣವ್ರು ಇರ್ಬೋದು, BJ ಅಂಜನಪ್ಪನವ್ರು ಇರ್ಬೋದು, ಇವರೆಲ್ಲರ ಒಂದು ಒಡನಾಟದಲ್ಲಿ ನನಗೆ ಆ ಒಂದು ಅವರ ಒಂದು ಪ್ರೇರಣೆ ನನಗೆ ರಾಜಕೀಯದಲ್ಲಿ ಇವತ್ತು ನಾವು ಅವರ ಜೊತೆಯಲ್ಲಿ ಒಡನಾಟ ಇರೋದ್ರಿಂದ ನನಗೇನು ಅಂಥ ಸಂಘಟನೆಯಲ್ಲಿ ನನಗೇನು ಏನು ತೊಂದರೆ ಇಲ್ಲ, ನನಗೆ ಈಸಿಯಾಗಿ ತಗೊಂತೀನಿ.
ತೊಂದರೆ ಏನು ಅನ್ನಿಸ್ತಿಲ್ಲ, ತೊಂದರೆ ತುಂಬಾ ಈಸಿ ಇದೆ. ಓಕೆ. ಜೊತೆಗೆ ಚಂದಾಪುರ ಒಂದು ಪುರಸಭೆಯಲ್ಲಿ ಕೂಡ ಒಂದು ವಿಶೇಷವಾಗಿ ಅಂತ ಒಂದು ಕೆಲಸ ಆಗ್ಬೇಕಿದೆ ಇನ್ನು ಅಂತಂದ್ರೆ ಏನು ಸರ್ ಅಂತ ಒಂದು ಮಹತ್ವಾಕಾಂಕ್ಷೆಯ ಕೆಲಸ?
ಸರ್, ನಮಗೆ ಏನಾಗಿದೆ, ನಮ್ಮ ಪುರಸಭೆಯಲ್ಲಿ ಇವತ್ತು ನಮಗೆ ಕಟ್ಟಡ, ನಮಗೆ ಆಫೀಸ್ ಅನ್ನೋದು ಸ್ವಲ್ಪ ತುಂಬ ಮೊದಲಿಂದ ಪಂಚಾಯಿತಿ ಏನಿತ್ತು ಅದೇ ಲೆವೆಲಲ್ಲಿ ಇವತ್ತು ನಮ್ಮ ಆಫೀಸ್ ಇದೆ.
ಹಾ.
ನಮ್ಮ ಹಿಂದಿನ ಅಧ್ಯಕ್ಷರುಗಳಾದಾಗ ನಮ್ಮ ಪಕ್ಷದ ಇವತ್ತು ನಮ್ಮ ಚಂದಾಪುರ ಇವತ್ತಿಗೂ ಬಿಜೆಪಿಯ ಪಕ್ಷನೇ ಆಡಳಿತ ನಡ್ಸ್ಕೊಂಡ್ಬಂದಿರೋದು.
ಹಾ.
ಸುಮಾರು ಬುನಾದಿ ಆವತ್ತಿಂದ ಇವತ್ತವರೆಗೂ ಪಂಚಾಯತಿ ಇರ್ಬೋದು, ಪುರಸಭೆ ಆಗಿರ್ಬೋದು, ಪ್ರತಿಯೊಂದು ಪೀರಿಯಡಲ್ಲೂ ನಮ್ಮ ಬಿಜೆಪಿ ಆಡಳಿತನೇ ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡಿರೋದು. ಆ ಒಂದು ನಿಟ್ಟಿನಲ್ಲಿ ಅನೇಕ ಸಲ ನಮ್ಮ ಹಿಂದಿನ ಅಧ್ಯಕ್ಷರಾದ ಕೃಷ್ಣಾರೆಡ್ಡಿ ಅವರು ಇರ್ಬೋದು, ವೇಣುವರು ಇರ್ಬೋದು, ಸುಮಾರು ಪ್ರಯತ್ನ ಪಟ್ಟರು. ಆವಾಗ ಸುಮಾರು 12 ಕೋಟಿ DPR ಮಾಡಿ ಆವಾಗ ಸರ್ಕಾರದಲ್ಲಿ ಅನುದಾನ ಇಲ್ಲ, ಅಷ್ಟು ಸ್ಯಾಂಕ್ಷನ್ ಆಗೋದಿಲ್ಲ ಅಂತ ಸ್ವಲ್ಪ ಆ ಟೈಮಲ್ಲಿ ಹಿಂದಾಯಿತು. ಈಗ ಅದನ್ನು ನಾವು ಈ ಪೀರಿಯಡಲ್ಲಾದರೂ ನಾವು ಒಂದು ಹೊಸ ಕಟ್ಟಡ ಮಾಡಲೇಬೇಕು, ಒಂದು ಮಿನಿ ವಿಧಾನಸೌಧ ಟೈಪಲ್ಲಿ ನಮ್ಮ ಚಂದಾಪುರ.
ಓಕೆ.
ಯಾಕಂದರೆ ಮುಂದೆ ನಗರಸಭೆ ಆಗ್ಬೋದು, BBMP ಆಗ್ಬೋದು, ಆ ನಿಟ್ಟಿನಲ್ಲಿ ಕೇವಲ ನಾವು ಪುರಸಭೆಗೆ ಸೀಮಿತವಾಗದೆ ಆ ಒಂದು ಒಳ್ಳೆ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅಂತ ನಮ್ಮ ಸ್ನೇಹಿತರಾದ ವರದರಾಜ್ ಅವರು ಇರ್ಬೋದು, ಕೃಷ್ಣಾರೆಡ್ಡಿ ಅವರು ಇರ್ಬೋದು, ನಮ್ಮ ವೇಣುವರು ಇರ್ಬೋದು, ಇವರೆಲ್ಲ ಸುಮಾರು 10 ವರ್ಷಗಳಿಂದ ಅಲ್ಲಿ ಆಡಳಿತ ಮಾಡಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಅವರ ಒಂದು ಸಹಕಾರ ಪಡೆದು ಎಲ್ಲರ ಒಂದು ಸಹಕಾರದೊಂದಿಗೆ ಇವತ್ತು ಶಾರದಾ ವರದರಾಜ್ ಅವರು ನಮ್ಮ ಸ್ನೇಹಿತರ ಒಂದು ಇವರೇ ಅಧ್ಯಕ್ಷರಾಗಿದ್ದಾರೆ. ಮಂಜುಳಾ ಅಮ್ಮ ಅವರು ನಮ್ಮ ತಾಯಿ ಸಂಬಂಧರಾದಂಥ ಮಂಜುಳಮ್ಮ ಅವರು ಸಹ ಇವತ್ತು ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಅವರಿಗೆಲ್ಲ ನಾವು ಪ್ರೇರಣೆ ತುಂಬ್ತಾ ಇದೀವಿ. ಏನಾದರೂ ಮಾಡಿ 2 ವರ್ಷ 3 ವರ್ಷದೊಳಗಡೆ ನಾವು ಒಂದು ಒಳ್ಳೆ ಕಟ್ಟಡವನ್ನ, ವ್ಯವಸ್ಥಿತವಾದ ಒಂದು ಕಟ್ಟಡ ನಿರ್ಮಾಣ ಮಾಡಲೇಬೇಕು ಪುರಸಭೆಯಲ್ಲಿ.
ವ್ಯವಸ್ಥಿತವಾದ ಕಟ್ಟಡ.
ನಮ್ಮ ಪೀರಿಯಡಲ್ಲಿ ಒಂದು ಕಟ್ಟಡ ಆಯಿತು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಎಲ್ಲರ ಒಂದು ಸುಮಾರು 23 ಜನ ಸದಸ್ಯರು ಸಹ, 23ರಲ್ಲಿ ಒಬ್ಬರು ಪಾಪ ಕಾಲ ನಿಧನರಾಗಿದ್ದಾರೆ. 22 ಜನ ಸದಸ್ಯರ ಒಂದು ಸಮ್ಮುಖದಲ್ಲಿ ನಾವು ಅದನ್ನ ಕೈಗೊಳ್ತಾ ಇದ್ದೀವಿ.
ಭಾರತೀಯ ಜನತಾ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತರಾಗಿ ಕರ್ನಾಟಕ ರಾಜ್ಯ ಕಂಡ ಮಾಸ್ ಲೀಡರ್ ಯಡಿಯೂರಪ್ಪ ಸರ್ನ ಯಾವ ರೀತಿ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಸರ್?
ಸರ್, ನಾವು ನಮ್ಮ ಕರ್ನಾಟಕದ ಪಿತಾಮಹ, ನಮ್ಮ ಪಕ್ಷದ ಒಬ್ಬ ಬುನಾದಿಯ ಒಂದು ಶಕ್ತಿ ತುಂಬುವಂತಹ ನಾಯಕ.
ನಮ್ಮ ಪಕ್ಷದ ಒಂದು ಬೆನ್ನೆಲುಬು ಅಂತಾನೆ ಅವ್ರನ್ನ ನಾವು ಕರಿಬೋದು. ಯಾಕಂದ್ರೆ ಇವತ್ತು ಈ ಪಕ್ಷ ಇಷ್ಟು ದೊಡ್ಡದಾಗಿ ಕರ್ನಾಟಕದಲ್ಲಿ ಬೆಳಿಬೇಕು, ಇಷ್ಟು ಜನ ಕಾರ್ಯಕರ್ತರು ಬೆಳಿಬೇಕು ಅಂದ್ರೆ ಯಡಿಯೂರಪ್ಪನಜಿಯವರ ಒಂದು
ಕೊಡುಗೆ ತುಂಬ.
ಕೊಡುಗೆ ಮತ್ತು ಅವರ ಒಂದು ಫೌಂಡೇಶನ್ನೇ ಇವತ್ತು ನಾವೆಲ್ಲ ಕಾರ್ಯಕರ್ತರಾಗಿ ಬೆಳೀತಾ ಇದ್ದೀವಿ.
ಭಾರತ ಬದಲಾವಣೆಯತ್ತ ಸಾಗ್ತಾ ಇದೆ. ವಂದೇ ಭಾರತ್ ಟ್ರೈನ್ ಆಗ್ಬೋದು, IIT colleges ಆಗ್ಬೋದು, ಸಾಕಷ್ಟು ಒಂದು ಏರ್ಪೋರ್ಟ್ಗಳಾಗ್ಬೋದು, ಹೈವೇಗಳಾಗ್ಬೋದು. ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಈ ಒಂದು ವೇಳೆಯಲ್ಲಿ ಯಾವ ರೀತಿ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಅವರ ಇವತ್ತು ಈ ಭಾರತ ದೇಶ ಪ್ರಪಂಚ ಕಂಡಂತಹ ಧೀಮಂತ ನಾಯಕ ಅಂತಾನೆ ನಾವು ಹೇಳೋದಕ್ಕೆ ಹೆಮ್ಮೆ ಪಡ್ತೀವಿ.
ಹ್ಮ್
ಯಾಕಂದ್ರೆ 70 ವರ್ಷಗಳ ಹಿಂದ ಏನು ಇವತ್ತು ನಾವು ಕೆಲವೊಂದೆಲ್ಲ ನಮ್ಮ ಒಂದು ಪೀಳಿಗೆ ನೋಡೋದಕ್ಕೆ ಸಾಧ್ಯ ಇರಲಿಲ್ವ, ಅಂಥ ಒಂದು ಡೆವಲಪ್ಮೆಂಟನ್ನು, ಅಂಥ ಒಂದು ಹೊಸ ಹೊಸ ವಿಚಾರಗಳನ್ನು, ಅಂಥ ಒಂದು ಹೊಸ ಹೊಸ ಡೆವಲಪ್ಮೆಂಟ್ನ ಭಾರತ ಇವತ್ತು ಕಾಣ್ತಾ ಇದೆ ಅಂದರೆ ಅದು ನಮ್ಮ ಮೋದಿಜಿಯವರ ಒಂದು ಪ್ರಯತ್ನ ಮತ್ತು ಅವರ ಛಲ ಮತ್ತು ಅವರ ಧೈರ್ಯ, ಅವರು ಕೊಟ್ಟಂತಹ ಯುವಜನರಿಗೆ ಒಂದು ಕೊಡುವಂಥ ಒಂದು ಕೊಡುಗೆ ಏನಿದೆ ಇವತ್ತು ಅದು ನಮಗೆ ಪ್ರೇರೇಪಣೆ ತುಂಬ ಇದೆ ಅವರು.
ಹ್ಮ್ ಹಾ ಹ್ಮ್ ಹ್ಮ್. ಕೊನೆಯದಾಗಿ ತಮ್ಮ ಚಂದಾಪುರ ಪುರಸಭೆ ಭಾಗದ ಒಂದು ಮತದಾರ ಬಾಂಧವರಿಗೆ, ಜನತೆಗೆ ಏನೊಂದು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತೀವಿ?
ಸರ್, ನಾನು ಮೊದಲಿಗೆ ನಮ್ಮ ಚಂದಾಪುರದ ಎಲ್ಲ ಜನತೆಗೂ, ನಮ್ಮ ಭಾಗದ ಮುಖಂಡರುಗಳಿಗೂ ಮತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯ ಕಾರ್ಯಕರ್ತರಿಗೂ ಹಾಗೂ ನನ್ನ ವಾರ್ಡಿನ ಎಲ್ಲ ಜನತೆಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರ ಒಂದು ಪ್ರೇರೇಪಣೆ, ಅವರು ಕೊಟ್ಟಂಥ ಒಂದು ಶಕ್ತಿ, ನಾವು ಎಲ್ಲೋ ಒಂದು ಕಡೆ ರಾಜಕಾರಣದಲ್ಲಿ ಒಂದು ಬೆಳೆಯೋದಕ್ಕೆ ನಮಗೊಂದು ಶಕ್ತಿ ಅಂತಲೇ ಹೇಳ್ತೀವಿ ಹೊರತು ಅವರು ಕೊಡುವಂಥ ಒಂದು ಆಶೀರ್ವಾದ, ಅವರು ಕೊಡುವಂಥ ಒಂದು ಧೈರ್ಯ, ನಾವು ಎಲ್ಲೋ ಒಂದು ಕಡೆ ರಾಜಕಾರಣದಲ್ಲಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿರ್ಬೋದು, ನಾವು ಜನರ ಮಧ್ಯೆ ಇದ್ದು ಒಂದು ಬೆಳೆಯೋದಕ್ಕೆ ನನಗೆ ಪ್ರೇರೇಪಣೆ ಕೊಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ವಿಶೇಷವಾಗಿ ನಾನು ನಮ್ಮ ಚಂದಾಪುರ ಗ್ರಾಮದ ಜನತೆ ಮತ್ತು ನನ್ನ ವಾರ್ಡಿನ, ವಿಶೇಷವಾಗಿ ನನ್ನ ವಾರ್ಡಿನ ಮತದ ಬಾಂಧವರಿಗೂ ಸಹ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಸರ್, ಈಗ ತಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮಕ್ಕಳು ಏನಾದ್ರು ಒಂದು ಕ್ರೀಡೆಗಳನ್ನು ಆಯೋಜನೆ ಮಾಡ್ತಾರೆ, ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತದೆ. ಅವ್ರದ್ದೇನೋ ಒಂದು ಅಂದ್ರೆ ಆಶಾಭಾವನೆ ಇರ್ತದೆ, ಏನಾದ್ರು ಒಂದು ಬಹುಮಾನದ ಸ್ಪಾನ್ಸರ್ ಆಗ್ಬೇಕು, ಇಲ್ಲ ಒಂದು ಏನೋ ಜಾತ್ರೆ ನಡೀತದೆ, ವಿಶೇಷವಾದ ಜನಪದ ಒಂದು ಕಾರ್ಯಕ್ರಮ ನಡೀತದೆ ಅಂತಲ್ಲಿ ತಮ್ಮನ್ನ ತಾವು ಯಾವ ರೀತಿ ತೊಡಗಿಸ್ಕೊಳ್ತೀರಿ? ಅವರಿಗೆ ಒಂದು ಸಹಾಯ ಹಸ್ತ ಯಾಚಿಸಿ ಬಂದಲ್ಲಿ ಯಾವ ರೀತಿ ಒಂದು ಸಹಾಯ ಸಹಕಾರ ಮಾಡ್ತಾ ಬರ್ತಾ ಇದ್ದೀರಿ?
ಸರ್, ನಾನು ಇವತ್ತು ರಾಜಕಾರಣ ಅಂತಂತಲ್ಲ, ನಾನು ವಿಶೇಷವಾಗಿ ನಾನು ಓದ್ತಾ ಬರ್ತಾ ಇದ್ದಾಗಿಂದನೂ ಸಹ ನಾನು ವಿಶೇಷವಾಗಿ ಯಾರೇ ಕಷ್ಟ ಅಂತ ಬಂದಾಗ ಅಥವಾ ಯಾರೇ ಒಬ್ಬರು ಒಂದು ಪ್ರೋಗ್ರಾಮ್ ಮಾಡಬೇಕಾದ್ರೆ ಅವರ ಒಂದು ಪ್ರೇರೇಪಣೆ ನಾನು ಪ್ರತಿಯೊಂದರಲ್ಲೂ ಕೊಡ್ತಾ ಬರ್ತೇನೆ. ಒಂದು ದೇವಸ್ಥಾನಗಳ ವಿಚಾರವಾಗಿರ್ಬೋದು, ಅನೇಕ ದೇವಸ್ಥಾನಗಳ ಒಂದು ಜೀರ್ಣೋದ್ಧಾರಕ್ಕೆ ಆಗಿರ್ಬೋದು, ಅಥವಾ ಒಂದು ಗಣೇಶ ಉತ್ಸವ ಇರ್ಬೋದು, ಅಥವಾ ಯಾವುದೇ ಒಂದು ಕನ್ನಡ ರಾಜ್ಯೋತ್ಸವ ಇರ್ಬೋದು, ಅಥವಾ ವಿಶೇಷವಾಗಿ ಏನಾದರೂ ಒಂದು ನನ್ನ ಗ್ರಾಮದಲ್ಲಿ ಆಗ್ಬೋದು, ಅಥವಾ ನನಗೆ ಗೊತ್ತಿದ್ದಂಥ ಜನಗಳು ನಮ್ಮಲ್ಲಿ ಬಂದು ಈ ರೀತಿ ನಿಮ್ಮಿಂದ ಏನಾದರೂ ಸಹಾಯ ಅನುದಾನ ಇರ್ಬೋದು, ಇನ್ನೊಂದಾಗಲಿ ಅನೇಕ ನಾವು ಅದರ ಬಗ್ಗೆ ಹೇಳ್ಕೋಬಾರ್ದು, ಯಾಕಂದರೆ ಮಾಡಿರೋದನ್ನ ಯಾವತ್ತೂ ನಾವು ಅದನ್ನು ಗುರುಸ್ಕೊಂಡ್ರೆ ತಪ್ಪಾಗುತ್ತೆ.
ಹ್ಮ್. ಹ್ಮ್.
ಆ ನಿಟ್ಟಿನಲ್ಲಿ
ಯಾಕಂದ್ರೆ ಈ ಭಾಗದ ಜನರೇ ಹೇಳ್ತಾರೆ, ನಿಮ್ಮ ಹೆಸರು ತಗೊಂಡ್ರೆ ತುಂಬಾ ಗೌರವದಿಂದ ಕಾಣ್ತಾರೆ ಅವರು. ಸರ್ ಅದೇ ಇಲ್ಲಿ ಸಮೀಪದಲ್ಲೇ ಸರ್ ಇದೆ ಮನೆ, ಇಲ್ಲಿ ಓಡಾಡ್ಕೊಂಡಿರ್ತಾರೆ, ವಾರ್ಡ್ ಅಲ್ಲಿ ತಿರುಗಾಡ್ಕೊಂತ ಇರ್ತಾರೆ, ಕಾಳಜಿ ವಹಿಸ್ತಾರೆ, ಮುತುವರ್ಜಿ ವಹಿಸ್ತಾರೆ, ಏನೇ ಕರೆದ್ರು ಬರ್ತಾರೆ ಅಂತ ಹೇಳಿ.
ಅಲ್ಲ, ನನಗೆ ಒಂದು ವಿಶೇಷವಾದ ಅಂದರೆ ನಾನು ಏನೇ ಮಾಡಲಿ ನನಗೆ ಹೇಳ್ಕೊಳ್ಳುವ ಅಭ್ಯಾಸ ಇಲ್ಲ.
ಹ್ಮ್ ಹ್ಮ್
ನನಗೇನೆಂದರೆ ಇನ್ನೊಬ್ಬರ ಬಾಯಲ್ಲಿ ಹಿತವಚನ ಕೇಳೋದು ನಾನು ಇಷ್ಟಪಡ್ತೀನಿ ಹೊರತು ನಾನಾಗ ನಾನೇ ನಾನು ಮಾಡಿದ್ದೀನಿ, ನಾನು ಈ ರೀತಿ ಪ್ರೋಗ್ರೆಸ್ ಮಾಡ್ತಾಯಿದ್ದೀನಿ ಅನ್ನೋದು ನನಗೆ ಹೇಳ್ಕೊಳೋದು ನನಗೆ ನನ್ನ ಗುಣದಲ್ಲಿ ಸ್ವಲ್ಪ ಕಮ್ಮಿ.
ಹ್ಮ್.
ಯಾಕಂದರೆ ಇನ್ನೊಬ್ಬರು ಈಗ ನಿಮ್ಮಂಥವ್ರು ಯಾರೋ ಪರವಾಗಿಲ್ಲ ನೀವು ಮಾಡ್ತಾ ಇರೋ ಒಳ್ಳೆ ಕೆಲಸ ಅಂದಾಗ ನನಗೆ ಅದು ಹೆಮ್ಮೆ ಆಗುತ್ತೆ ಹೊರತು ನಾನಾಗ ನಾನೇ ನಾನು ಈ ಥರ ಮಾಡಿದೆ, ಆ ಥರ ಮಾಡಿದೆ, ಈ ರೀತಿ ಸಹಾಯ ಮಾಡಿದೆ ಅನ್ನುವ ಒಂದು ಸಹಾಯ ಮಾಡಿರೋದನ್ನ ನಾನು ಎಲ್ಲೂ ನನಗೆ ಹೇಳ್ಕೊಳೋದಕ್ಕೆ ಇಷ್ಟಪಡೋದಿಲ್ಲ.
ತುಂಬಾ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you sir.
ಇಷ್ಟೊತ್ತು ತಾವು ನೋಡಿದ್ರಲ್ಲ ಚಂದಾಪುರ ಪುರಸಭೆಯ ಸದಸ್ಯರಾದಂತಹ ಶ್ರೀಯುತ ಸೋಮಶೇಖರ್ ರೆಡ್ಡಿ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.